Hi, welcome back to my YouTube channel. Nagu nii yellarigu sigu ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿನ್ನೆ ಸಂಡೇ, ಸೊ ಎಲ್ಲರ ಮನೇಲೂ ಸ್ಪೆಷಲ್ ಇರುತ್ತೆ, ಹಾಗೆ ನಮ್ಮ ಮನೇಲೂ ಕೂಡ ಸ್ಪೆಷಲ್ ಮಾಡಿದ್ವಿ. ಏನಪ್ಪ ಅಂತಂದರೆ ಅದು ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ. ಸೊ ಮಟನ್ ಬಿರಿಯಾನಿ ಅಂದರೆ ನಾನು ಸುಮಾರು ವೆರೈಟೀಸ್ ಮಾಡ್ತಾಯಿರ್ತೀನಿ, ಅದರಲ್ಲಿ ಇದು ಒಂದು ಕೂಡ. ನಾನಿಲ್ಲಿ ಮಟನ್ ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀನಿ, ಹಾಫ್ ಕೆ ಜಿ ಬಂದು ಫ್ಯಾಟ್ ತೊಗೊಂಡಿದ್ದೀನಿ. ಮಟನ್ ಫ್ಯಾಟ್, ಚರ್ಬಿ ಅಂತೀವಲ್ಲ ಅದು. ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡು ನೀರೆಲ್ಲ ಸೋರಿಸಿ ಎಲ್ಲ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನೋಡೋಣ, ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊಳ್ಳಿ. ಬಾಣಲಿ ಇಟ್ಕೊಂಡಾದಮೇಲೆ ಅದಕ್ಕೆ ನಾವು ಪಲಾವ್ ಮಿಕ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಪಲಾವ್ ಸ್ಪೈಸಸ್ ಏನು ಅದೆಲ್ಲನೂ ಹಾಕ್ಕೊಂಡಿದ್ದೀನಿ. ಸೋಂಪು ಕಾಳಾಗಿರ್ಬೋದು, ಮೆಣಸು, ಚಕ್ಕೆ, ಲವಂಗ, ಒಂದು ಮೂರು ಪಲಾವ್ ಎಲೆ, ಮರಾಠಿ ಮೊಗ್ಗು ಮತ್ತು ದಾಲ್ಚಿನ್ನಿ, ಇದೆಲ್ಲನೂ ಹಾಕ್ಕೊಂಡು ಎಲ್ಲ ಸ್ಪೈಸಸ್ಸು ಅದ್ರ ಘಮ ಬಿಡೋ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಮಾಡ್ಕೊಂಡಿದ ನಂತರ ನಾವೇನು ಮಾಡಬೇಕು ಅಂತಂದರೆ ಒಂದು ಎರಡು ಗೆಡ್ಡೆಯಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೆ, ಹಾಗೆ ಶುಂಠಿ ಒಂದು ಮೂರು ಇಂಚ್ ತೊಗೊಂಡಿದ್ದೆ. ನಾನು ಮಟನ್ ಎಷ್ಟು ತೊಗೊಂಡಿದ್ದೀನಿ ಅದ್ರ ಕ್ವಾಂಟಿಟಿಗೆ ತಕ್ಕ ಹಾಗೆ ನಾನು ಹಾಕಿದ್ದೀನಿ, ನೀವು ನೋಡಿ ಕೊ ನೋಡಿ ಹಾಕ್ಕೊಳ್ಳಿ. ಇದು ಕೂಡ ಬೆಳ್ಳುಳ್ಳಿ ಶುಂಠಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ಳೋಣ. ಇಲ್ಲಿ ಒಂದು ದೊಡ್ಡ ಸೈಜ್ ಅಂತ ಒಂದು ಈರುಳ್ಳಿನ ತೊಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಥರ ಆಗಬೇಕು, ಕಾಣಿಸ್ತಿರ್ಬೋದು. ಈ ರೀತಿ ಆದಮೇಲೆ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಾನು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇಲ್ಲ, ಸೊ ನಾನು ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಮತ್ತು ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ನಮ್ಮದೇ ಪಾಟಲ್ಲಿ ಬಿಟ್ಟಿತ್ತು ಪುದೀನ, ಸೊ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸ್ವಲ್ಪ ನಾನು ಕಮ್ಮಿ ಕ್ವಾಂಟಿಟಿ ಹಾಕ್ಕೊಂಡಿದ್ದೀನಿ, ಸೊ ಅಷ್ಟೇ ಇದ್ದಿದ್ದು, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಪುದೀನ ಎಷ್ಟು ತೊಗೊಂಡಿರ್ತೀವೋ ಕೊತ್ತಂಬರಿ ಸೊಪ್ಪು ಕೂಡ ಅಷ್ಟೇ ಸಮ ಪ್ರಮಾಣದಲ್ಲಿ ತೊಗೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಇದು ಹಸಿಮೆಣ್ಸಿನ್ಕಾಯಿ ಇದು ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ನಾನಿಲ್ಲಿ ಒಂದೇ ಒಂದು ಟೊಮೊಟೊ, ನಾಟಿ ಟೊಮೊಟೊ ದಪ್ಪ ಸೈಜ್ದು ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ಅದು ಕೂಡ ಸ್ವಲ್ಪ ಚೆನ್ನಾಗಿ ಬೇ ಅರ್ಧ ಬರ್ಧ ಸ್ಮ್ಯಾಶ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ. ನೀವು ಧನಿಯಾ ಪೌಡರ್ ಬದಲು ಧನಿಯಾ ಬೀಜ ಅಥವಾ ಸಾಂಬಾರು ಬೀಜ ಅಂತ ಏನು ಹೇಳ್ತೀವಿ ಅದನ್ನು ನೀವು ಧನಿಯಾ ಪೌಡರ್ ಏನು ಕ್ವಾಂಟಿಟಿ ಹಾಕ್ಕೊತೀರೋ ಅದ್ರ ಬದಲು ಅದನ್ನೇ ಕೂಡ ಸೇರಿಸ್ಕೋಬೋದು, ಇನ್ನೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಸೊ ಧನಿಯಾ ಬೀಜ ಇರಲಿಲ್ಲ ಅಂತ ನಾನು ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈ ರೀತಿ ಒಂದು ತಟ್ಟೆ ತಗೊಂಡು ಫಸ್ಟಿಗೆ ತಣ್ಣಗಾಗ್ಲಿಕ್ಕೆ ಬಿಡೋಣ, ಯಾಕಂದರೆ ಡೈರೆಕ್ಟಾಗಿ ನಾವು ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ನಾನು ಈ ರೀತಿ ತಣ್ಣಗಾಗ್ಲಿಕ್ಕೆ ಬಿಡ್ತಾಯಿದ್ದೀನಿ.
ಅಷ್ಟರಲ್ಲಿ ಮಟನ್ನ ಇವಾಗ ನಾವು ಬೇಯಿಸ್ಕೋಬೇಕಲ್ವ, ಸೊ ಮಟನ್ನ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇರ್ಬೋದು. ಮಟನ್ ಬಿರಿಯಾನಿಗೆ ಆಲ್ಮೋಸ್ಟ್ ಫ್ಯಾಟ್ ಹಾಕಿದ್ರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಜಿಡ್ಡು ಅನಿಸುತ್ತೆ, ಆದರೆ ಬಿಸಿ ಮಾಡ್ತಾ ಬಿಸಿ ಮಾಡ್ಕೊಂಡು ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ಇವಾಗ ಒಂದೆರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಪ್ರಮಾಣನ ನಾನು ಕಮ್ಮಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಫ್ಯಾಟ್ ಇದೆಯಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಜಸ್ಟ್ ಟೂ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಕುದಿ ಬೀಳೋ ಅಷ್ಟರಲ್ಲಿ ಎಷ್ಟು ಅದರಲ್ಲಿ ಎಣ್ಣೆ ಅಂಶ, ಜಿಡ್ಡಿನ ಅಂಶ ಬಿಡುತ್ತೆ ಅಂತ. ಇವಾಗ ನಾನು ತೊಳೆದಿಟ್ಕೊಂಡಿರೋಂತೆಲ್ಲ ಮಟನ್ನೆಲ್ಲ ಸೇರಿಸ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಸ್ವಲ್ಪ ಮಟನ್ನು ಉಪ್ಪು ಹಿಡಿಬೇಕಲ್ವ, ಸೊ ಅದ್ರಿಗೆ ತಕ್ಕಂಗೆ ನೋಡಿಕೊಂಡು ನಾನು ರುಚಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಅಕ್ಕಿ ಹಾಕಬೇಕಾದಾಗ ಸ್ವಲ್ಪ ನೋಡಿ ಹೆಚ್ಚಿಸ್ಕೊತೀನಿ. ಹಾಕ್ಕೊಂಡು ಉಪ್ಪು ಹಾಕ್ಕೊಂಡಾದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಒಂದು ಸ್ವಲ್ಪ ನೀರೆಲ್ಲ ಬಿಡ್ಕೋಬೇಕು, ಅಲ್ಲಿ ತನಕ ಬೇಯಲಿಕ್ಕೆ ಬಿಟ್ಬಿಡೋಣ. ಕಾಣಿಸ್ತಿರ್ಬೋದು, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಮತ್ತು ಉಪ್ಪು ಮಟನ್ಗೆ ಹೊಂದ್ಕೋಬೇಕು. ಇದು ಬೇಯೋಷ್ಟರಲ್ಲಿ ನಾನು ಏನು ತಣ್ಣಗಾಗಿತ್ತಲ್ಲ ಫ್ರೈ ಮಾಡಿಟ್ಕೊಂಡಿರೋಂಥ ಮಸಾಲೆನ ಈ ರೀತಿ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿದ ನಂತರ ತುಂಬ ನೈಸಾಗೂ ಬೇಡ, ತುಂಬ ತರ್ತರಿಯಾಗೂ ಬೇಡ, ಒಂದು ಮೀಡಿಯಮ್ ರೇಂಜಲ್ಲಿ ರುಬ್ಕೊಂಡಿದ್ದೀನಿ ನಾನು. ನನಗೆ ಹೇಗೆ ಇಷ್ಟನೋ ಆ ರೀತಿ ರುಬ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕು ನೀವು ರುಬ್ಕೋಬೋದು. ಅಷ್ಟರಲ್ಲಿ ಮಟನ್ ಕೂಡ ನೀರು ಬಿಟ್ಕೊಂಡಿತ್ತು. ಆ ಟೈಮಲ್ಲಿ ನಾನು ಏನು ರುಬ್ಬಿಟ್ಕೊಂಡಿರೋ ಮಸಾಲೆ ಇತ್ತು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಒಂದೇ ಒಂದು ಟಮ್ಲರಷ್ಟು ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ಅಂದರೆ ಅದೊಂದು ಎರಡು ಕುದಿ ಕುದಿಬೇಕಲ್ವ, ಕುದಿಯೋ ತನಕ ಬಿಡೋಣ. ಕುದ್ದ ನಂತರ ನಾನು ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ಸುಮಾರು ಒಂದು ಎರಡು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಎಳೆ ಮಟನ್ ಅಲ್ವಾ, ಜಾಸ್ತಿ ವಿಷಲ್ ಬೇಡ. ಎರಡು ಮಟನ್ನು, ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಎಷ್ಟು ವಿಷಲ್ ಹಾಕ್ಸ್ಕೋಬೇಕಂತ. ಎಳೆ ಮಟನ್ ಆಗಿದ್ದರಿಂದ ನಾನು ಎರಡು ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ಇನ್ನು ಅದು ವಿಷಲ್ ಆಗೋಷ್ಟ್ರಲ್ಲಿ ನಾವು ಅಕ್ಕಿ ನೆನೆಸ್ಕೋಬೇಕಲ್ವ. ಈಗ ಸದ್ಯಕ್ಕೆ ನಾನು ಒಂದು ಇಲ್ಲೊಂದು ಪಾತ್ರೆ ತೊಗೊಂಡು ಅದಕ್ಕೆ ಎರಡು ಏನು ಎರಡು ಗ್ಲಾಸು, ನಮ್ಮ ಮನೇಲಿ ನಾನು ಯಾವ ಅಕ್ಕಿ ಗ್ಲಾಸ್ ಯೂಸ್ ಮಾಡ್ತೀನೋ ಆ ಗ್ಲಾಸಲ್ಲಿ ನಾನು ಎರಡು ಗ್ಲಾಸು ಬುಲೆಟ್ ರೈಸ್ನ ಹಾಕ್ಕೊಂಡಿದ್ದೀನಿ, ಅಂದರೆ ಸಣ್ಣ ಅಕ್ಕಿ. ಅದನ್ನು ಹಾಕ್ಕೊಂಡು ನಾನು ಇಂಡಿಯನ್ ಗೇಟ್ ಅವ್ರದ್ದು ಬಾಸ್ಮತಿ ರೈಸ್ನ ಬಳಸೋದು. ಸೊ ಹಾಗಾಗಿ ಒಂದು ಗ್ಲಾಸಷ್ಟು ನಾನು ಇಂಡಿಯನ್ ಗೇಟ್ ಬಾಸ್ಮತಿ ರೈಸ್ನ ಬಳಸ್ಕೊಂಡಿದ್ದೀನಿ. ಇದು ಮೂರು ಗ್ಲಾಸ್ ಆಯ್ತು. ಇವಾಗ ಮೂರು ಗ್ಲಾಸ್ ಅಕ್ಕಿ ಹಾಕ್ದಂಗೆ ಆಯಿತು. ಸಣ್ಣ ಅಕ್ಕಿ ಎರಡು ಗ್ಲಾಸು, ಹಾಗೆ ಬಾಸ್ಮತಿ ರೈಸು ಒಂದು ಗ್ಲಾಸ್ ಹಾಕ್ಕೊಂಡು ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ವಾಶ್ ಮಾಡಿ ಸ್ವಲ್ಪ ನೆನೆಯಲಿಕ್ಕೆ ಬಿಟ್ಬಿಡೋಣ.
ಅಷ್ಟರಲ್ಲಿ ನೋಡ್ಬೋದು, ಕುಕ್ಕರ್ ಕೂಡ ವಿಷಿಲಾಗಿ ಈ ರೀತಿ ಮಟನ್ ಎಲ್ಲ ಚೆನ್ನಾಗಿ ಬೆಂದಿತ್ತು. ಕುಕ್ಕರ್ ಮತ್ತು ಆನಲ್ಲೇ ಇಟ್ಕೊಂಡು, ಅಂದರೆ ಗ್ಯಾಸ್ ಆನಲ್ಲೇ ಇಟ್ಕೊಂಡು ಅದು ಕುದಿಯೋ ಟೈಮಲ್ಲೇ ನಾನು ಈ ರೀತಿ ಮೂರು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಒಟ್ಟು ನಾನು ಹಾಕಿರೋದು ಮೂರು ಗ್ಲಾಸ್ ಅಕ್ಕಿಗೆ ಆರು ಗ್ಲಾಸ್ ನೀರು ಹಾಕಬೇಕಾಗಿತ್ತು. ನಾನು ಜಸ್ಟ್ ಮೂರು ಗ್ಲಾಸ್ ನೀರು ಹಾಕಿದ್ದೀನಿ. ಯಾಕಂದರೆ ಅದು ನಾವಾಗಲೇ ಮಟನ್ ಬೇಯಿಸಿದ್ವಲ್ಲ, ಅದೇ ಮೂರು ಗ್ಲಾಸಷ್ಟು, ಮೂರು ಗ್ಲಾಸಿಗೆ ನಾಲ್ಕು ನಾಲ್ಕು ಗ್ಲಾಸಷ್ಟು ಮಟನ್ನು ನೀರು ಬಿಟ್ಟಿತ್ತು, ಆ ಮಸಾಲೆ ಎಲ್ಲ ಹಾಕಿರೋದೆಲ್ಲ. ಸೊ ನಾನು ಅದಕ್ಕೂ ಇದಕ್ಕೂ ಬ್ಯಾಲೆನ್ಸ್ ಆಗಲಿ ಅಂತ ಅದೊಂದು ಮೂರು ಗ್ಲಾಸ್ ಇದೊಂದು ಮೂರು ಗ್ಲಾಸ್ ಅಂತ ಲೆಕ್ಕಾಚಾರ ಮಾಡಿ ನಾನು ಮೂರು ಗ್ಲಾಸ್ ಅಷ್ಟೇ ನೀರು ಹಾಕಿರೋದು. ಚೆನ್ನಾಗಿ ಕುದಿ ಬಂದಿದ ನಂತರ ನಾನು ಈ ರೀತಿ ಏನು ನೆನೆಸಿಟ್ಕೊಂಡಿದ್ದೆ ಅಕ್ಕಿ, ಅದನ್ನು ಸೇರಿಸ್ಕೊಂಡು ಈ ರೀತಿ ಒಂದು ನಿಮಿಷ ಕೈ ಬಿಡ್ದಂಗೆ ಹೈ ಫ್ಲೇಮ್ ಇಟ್ಕೊಂಡು ಕುದೀತಾ ಇರಬೇಕು. ನೀರು ಕುದೀತಾ ಇರಬೇಕು ಮತ್ತು ಅದ್ರ ಜೊತೆಗೆ ಅನ್ನನೂ ಕುದಿ ಅಕ್ಕಿನೂ ಕುದೀತಾ ಇರಬೇಕು. ಆ ಟೈಮಲ್ಲಿ ಚೆನ್ನಾಗಿ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಈ ರೀತಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಆವಾಗ ನಾವು ಕುಕ್ಕರ್ ವಿಷಲ್ ಹಾಕ್ಸ್ಕೊಂಡಾಗ ಅನ್ನ ಮಟನ್ನು ಎಲ್ಲ ಸಮ ಪ್ರಮಾಣವಾಗಿ ಮಿಕ್ಸ್ ಆಗಿರುತ್ತೆ. ಇಲ್ಲ ಸುಮ್ಮನೆ ನಾವು ಕ ಮಿಕ್ಸ್ ಮಾಡ್ದಲೇ ಹಾಗೆ ಲಿಡ್ ಕ್ಲೋಸ್ ಮಾಡಿದ್ರೆ ಕೆಳಭಾಗದಲ್ಲೆಲ್ಲ ಹಾಗೆ ಇರುತ್ತೆ, ಮೇಲ್ಭಾಗದಲ್ಲೆಲ್ಲ ಮಸಾಲೆ ಇರುತ್ತೆ. ಸೊ ಯಾವುದೇ ನಾವು ಪಲಾವ್ ಆಗಿರ್ಬೋದು, ಬಿರಿಯಾನಿ, ಈ ರೀತಿ ಏನೇ ರೈಸ್ ಐಟಮ್ಸ್ ಮಾಡಬೇಕಾದಾಗಲೂ ಒನ್ ಪಾಟ್ ಕುಕ್ಕರ್ ರೈಸ್ ಏನು ಮಾಡ್ತೀವೋ ಅವಾಗ ಈ ರೀತಿ ಮಿಕ್ಸ್ ಮಾಡಿಕೊಂಡೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ವಿಷಿಲ್ ಹೋದ್ಮೇಲೆ ನೋಡ್ತಾ ಇರ್ಬೋದು, ಫೈನಲಾಗಿ ಮಟನ್ ಬಿರಿಯಾನಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಬಿರಿಯಾನಿ ರೆಡಿ ಆಗೋಷ್ಟರಲ್ಲಿ ಮೋಡ ಕೂಡ ಮುಚ್ಕೊಂಡಿತ್ತು ನಮ್ಮ ಮನೆ ಹತ್ರ. ಇನ್ನೇನು ಮಳೆ ಬರೋ ಮೂಮೆಂಟ್ ಅಂತಲೇ ಅನ್ ಅನಿಸ್ತಿತ್ತು, ಬಟ್ ಖಂಡಿತವಾಗ್ಲೂ ಮಳೆ ಬರಲಿಲ್ಲ. ಬಟ್ ಚಳಿ ಮಾತ್ರ ಇತ್ತು. ಪರ್ಫೆಕ್ಟ್ ಟೈಮ್ಗೆ ಪರ್ಫೆಕ್ಟ್ ರೆಸಿಪಿ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಹಾಗೆ ಶೇರ್ ಹಾಗೆ ಮುಖ್ಯವಾಗಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ thank you for watching my channel.